ಹಲೋ ಹಲೋ, ಹಾ ಹೇಳ್ತಮ್ಮ. ಹಲೋ, ಕೇಳ್ಸತ್ತು ಸೌಂಡ? ಹಲೋ, ಈ ಹಾಳಾದ ನೆಟ್ವರ್ಕ್ ಒಂದು ನೋಡು ಒಟ್ಟ. ಹಲೋ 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 ತಮ್ಮ, ಇನ್ನ ನೆಟ್ವರ್ಕ್ ಬರುವತ್ತಲ್ಲ ಆಂಟಿ ಅಂದ ಫೋನಿಂದ. ಇನ್ನೊಂದು ಎರಡು ಹೆಜ್ಜೆ ಹತ್ತ ನಿಲ್ ನಿಚ್ಚನ್ಕಿ, ಆವಾಗ್ರೆ ಬರ್ತೈತೆ ನೋಡ್ತಾನ ನೆಟ್ವರ್ಕ್. ಹಲೋ, ಈಗಾರ ಕೇಳ್ಸತೈತಿ? ಈಗೂ ಕೇಳ್ಸಾತು? ಹಂಗ ಒಂದ್ ಎರಡು ನಿಮಿಷ ಕಿವಿ ಹಿಡ್ಕೊಂಡಿಲ್ಲ ಫೋನ, ಒಂದ್ ಎರಡು ನಿಮಿಷ ನಿಲ್, ಹಂಗ ಮಾತಾಡ್ತಾನ ನಾನ. ನಿಲ್ ನಿಲ್ ನಿಲ್. ಹಾ ಹಲೋ ತಮ್ಮ, ಈಗಾರ ಕೇಳ್ಸತೈತಿ? ಈಗ ಮನಿ ಮ್ಯಾಗ ಹತ್ತಿ ಕೂತೀನಿ ಯಪ್ಪ ನಾನ. ಈಗಾರ ಕೇಳ್ಸತೈತೆ ಇಲ್ಲ? ಏನ ಏನಂದಿ? ನೀ ನನ್ನ ತಮ್ಮ ಅಲ್ಲ? ರಾಂಗ್ ನಂಬರ ಇದು? ಯಾವ ನೀ? ನಿನ್ ಬಾಯಾಗ ಹುಚ್ಚ ಒಯ್ಲಿ ಒಂದ ಹೆಸರ. ಇದನ್ನ ಹೇಳೋ ಸಲುವಾಗಿ ನನಗ ಅವಾಗಿಂದ ಹಲೋ ಹಲೋ ಅನ್ನತಿ. ನಾ ಏನೋ ನಮ್ಮ ತಮ್ಮ ಫೋನ್ ಹಚ್ಚಿದಾನ ಪಾಪ, ಏನು ಕೆಲಸ ಇತ್ತು ಯಾಮಲ್ಲ ಅಂತೇಳಿ ನಿಚ್ಚನಿಕೆ ಹಚ್ಚಿ ಮನಿ ಮ್ಯಾಗ ಹತ್ತಿ ಕೂತ್ ಮಾತಾಡತ್ತ ನಾನು ನೆಟ್ವರ್ಕ್ ಬರ್ದಾಗಂತ್ಲೇ. ಇಡ ಇಡ ಫೋನ್, ಮುಚ್ಕೊಂಡಿರ ಫೋನ್. ಇನ್ನೊಮ್ಮೆ ಈ ನಂಬರ್ ಈಗ ನನ್ನ ನನ್ನ ಫೋನಿಗೆ ಫೋನ್ ಹಚ್ಚಿದೆ ಅಂದ್ರೆ ನೋಡ ಎಲ್ಲಿದ್ ನೋಡ, ಅಲ್ಲೇ ಬಂದು ನೀನು ಬೂಟ್ ಬುಟ್ಲೆ ಬಿಡ್ತಾನೆ ನಿನ್ನ ಬಾಯಾಗ. ಬಾಯಾಗ ಎಲ್ಲಿ ಒಂದ ಇಡ್ ಫೋನ್ ಇಡ. ಹಾಟ್ಯಾನ ಮಕ್ಕಳು ಅಂದ ಎಲ್ಲೆಲ್ಲಿಂದ ಫೋನ್ ಹಚ್ತಾವೋ ಯಾಮಲ್. ಇವಕ್ಕೆಲ್ಲ ನನ್ನ ನಂಬರ್ ಬೇಕು, ರಾಂಗ್ ನಂಬರ್ ನನ್ನ ಫೋನ್ಗೆ ಬರಬೇಕು. ಆಂಟ್ಯಾನ ಒಂದ ಇಳ್ತ ನಿಲ್ ತಳಗ. ಯವ್ವ ಆಂಟಿ ಅಂದ ಮಂಗ್ಯ ಬಂದು ನಿಂತೈತಲ್ಲೋ ಯಪ್ಪ ತಳಗ ನಿಚ್ಚನ್ಕಿ ಹಿಡ್ಕೊಂಡ. ಇದು ಯಾವಾಗ ಬಂದು ನಿಂತಿತೋ ದೇವ್ರ. ಹುಷ್ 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 ಹುಷ್, ನಾ ಏನು ಹೆಂಗ ಇಳಿಲೋ ಯವ್ವ ತಳಗ. ಹುಷ್ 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 ಹುಷ್, ಹೋಗಾಕೋ ಯಪ್ಪ, ಯಾಕೆ ನಿಂತಿ ಇಲ್ಲಿ? ಹುಷ್ ಹುಷ್ ಹುಷ ಹುಷ. ಇದು ಯಾವಾಗ ಬಂದು ಕೂತೈತಿ ಆಮೇಲೆ ನನಗೆ ಗೊತ್ತಾಗ್ಲಿಲ್ಲ. ನಿಚ್ಚನ್ಕಿ ಬ್ಯಾರೆ ಹಿಡ್ಕೊಂಡು ನಿಂತು ಬಿಟ್ಟೈತಿ. ನಾ ಯಾರನ್ ಕರೀಲಿನ್ನ? ಸುಬ್ಬ ಬ್ಯಾರೆ ಹೊಲಕ್ಕೆ ಹೋಗಿದಾನು. ಅತ್ತಿ, ಏ ಅತ್ತಿ, ಬಾರಾಕ ಹೊರಗ, ಹೊರಗ ಬಾ ಅತ್ತಿ, ನೀ ಹೊರಗ ಬಾ. ಮಂಗ್ಯಾನ ನಿಚ್ಚಂಕಿ ಹಿಡ್ಕೊಂಡ ನಿಂತೈತಿ, ಹೊರಗ ಬಾ ಏ ಅತ್ತಿ, ಹೊರಗ ಬಾ. ಹುಷ್ ಹುಷ್, ಹೋಗಾಕೋ ಯಪ್ಪ, ನಿನಗೆಲ್ಲ ಬಿಟ್ಟ ನನ್ನ ಮನಿನ ಸಿಕ್ಕಿತು. ಆಟ್ಯಾ ನಿನ್ನೋ ತಕ ಫೋನ್ದ ಫೋನ್ ಹಚ್ಚಿ ನನ್ನ ತಲೆ ತಿಂದ್ರ ನಾನು ಮನಿ ಮ್ಯಾಗ ಹತ್ತಿಸಿದ. ನೀ ಎಲ್ಲಿ ಹತ್ತಿಸ್ಬೇಕಂತ ಮಾಡಿದ್ಯೋ ಯಪ್ಪ ನನ್ನ. ಹೋಗೋ ಮಂಗ್ಯ ಹೋಗು. ಹುಸ ಹುಸ ಹುಸ, ಹೋಗಾಕೋ ಯಪ್ಪ, ಹೋಗ್ಲಾ ಹೋಗ್ಲಾ. ಹುಸ ಹುಸ, ಏನ್ ಮಾಡ್ಲಿ ಈಗ ನಾನ? ಏನ್ ಮಾಡ್ಲಿ?
ಏ ಹೇ ಹೇ ಮಂಗ್ಯ, ನಿಚ್ಚನ್ ಕೇಳಿ ಹೇಳ್ತೈತೆ ಇದು. ಹಾಯ್ ಹಾಯ್ ಹಾಯ್, ಹುಷ್ ಹುಷ್. ಯವ್ವ, ನಿಚ್ಚನ್ಕೆ ಎಲ್ಲ ತಳಗ್ ಕೆಡಿವಿ ತನ್ನ ಮ್ಯಾಗ ಹೊತ್ಕೊಂಡ್ ಎಲ್ಲಿ ಹೋಗಾಕೈತೆ ಇದ? ಏ ಯಪ್ಪ, ನಿಚ್ಚನ್ಕೆ ಬಿಟ್ಟು ಹೋಗೋ ಯಪ್ಪ. ಏ ಮಂಗ್ಯ, ಅಯ್ಯೋ ನಿಚ್ಚನ್ಕೆ ತಗೊಂಡ್ ಹೋಗಾತೈತಿ ನೋಡ. ಏ ಮಂಗ್ಯ, ಅದ ನಿನ್ ಹೆಂಡತಿಗೆ ಏನು ವರದಕ್ಷಿಣೆ ಕೊಟ್ಟಿದಾರ ಅಂತ ತಿಳ್ಕೊಂಡಿ? ಆ ಬಿಟ್ಟು ಹೋಗ ಇಲ್ಲ ನಿಚ್ಚನ್ಕೆ. ನನಗೆ ನಿಚ್ಚನ್ಕಿದ ಅವಶ್ಯಕತೆ ಐತಿ, ಬಿಟ್ಟು ಹೋಗೋ ಯಪ್ಪ. ನಾ ತಳಗೆ ಹೆಂಗ್ ಹೇಳ್ದ ಬರ್ಲಿ, ಹೋಗ್ಲಾ. ನಿಂಗ ಅಟ್ಟ ಹೋಗಣ ತನ್ನ ನಿನ್ ಹಿಂಬಾಲಿ ನಿಚ್ಚನ್ಕೆ ತಗೊಂಡ್ ಹೋಗಣತಿಲ್ಲ, ಬಿಟ್ಟು ಹೋಗ್ಲಾ. ಹುಷ ಹುಷ. ಯವ್ವ, ಹಾಟೆ ಅದು ನಿಚ್ಚರಿಕೆ ತಗೊಂಡ ಹೋತ ನೋಡ. ಹೆಂಗ ಇಲ್ಲ, ಏನು ಏನು ಮಾಡ್ಲಿ?
ಯಾರು ಯಾವ್ರ ಯಾರು ನನ್ನ ಮನೆ ಮುಂದೆ ಯಾರು ಯಾರು ಯಾವ್ರ ಶನಿ ಅಂತಾರ. ನಮ್ಮ ಮನೆ ಮುಂದೆ ಕೂತ್ ಯಾಕೆ ಆಳತ್ತೀರಿ? ಹಾ, ಬೇರೆ ಮನೆ ಸಿಕ್ಕಿಲ್ಲ ನಿಮಗ? ಹೇಳಿದಿರಿ, ಯಾರು ಕಾಣವರಲ್ಲ. ಯಾರ್ಯಾರು ಯಾರವ್ರ? ಆ ನನ್ನ ಮನೆ ಮುಂದೆ ಕೂತಾಳ ಆತಾರ ಬುಗುನ್ಯಾರ.
ಏ ಅತ್ತಿ, ಯಾಕೆ ಸುಖದ ಮಂದಿನ ಬಿ ಅತ್ತಿ? ನಾ ಆತನ ಈ ಕಡೆ ಹಿಂತಿರುಗಿ ನೋಡ. ಪೀಚೆ ದೇಕ, ಪೀಚೆ ಪೀಚೆ.
ಯವ್ವಾ, ನೀ ಎಲ್ಲ ಸೊಬ್ಬಿ ಎಲ್ಲ ಬಿಟ್ಟು ಮನೆ ಮ್ಯಾಗ ಹಚ್ಚಿ ಕೂತಿ, ಮನೆ ಮ್ಯಾಗ ಎದಕ್ಕೆ ಹಚ್ಚಿ ಕೂತೆ? ಹಾ, ಮನೆ ಮ್ಯಾಗ ಕೂತಾಳು ಅಂತದೇನು ಬಂತ ನಿನಗ ಅಲ್ವಾ? ತಳಗೆ ಸರ ಈ ತಳಗ ಮನೆ ಮ್ಯಾಗ ಕೂತ ಆತಾಳ ಅಂದ್ರ ಎಷ್ಟು ಸೊಕ್ಕಿರ್ಬೇಕು ನೋಡಿ ಈಕಿಗೆ. ಹಾ, ಹಂಗೆಲ್ಲ ಅಳಬಾರ್ದ. ಇಳಿ ಇಳಿ ತಳಗಿಳಿ.
ಏ ಅತ್ತಿ, ಅದಕ್ಕಾಗೇನ ಇಳಿಬೇಕಂತೇಳಿ ನಿನ್ ಕರ್ದ ನಾ ಹೆಂಗ್ ಇಳಿಲ್ಲ, ಏನ್ ಮಾಡ್ಲಿ ನನಗೆ ತಿಳಿವಾತು ಒಟ್ಟ.
ಹತ್ತದ್ನಾಗ ಹೆಂಗ್ ಹತ್ತಿದೆ ಈಗ ಹೇಗಾಗೋತು ನಿನಗ? ಹತ್ಬೇಕಾದ್ರೆ ಯೋಚನೆ ಮಾಡಕ್ಕಿಲ್ಲ ನೀ? ಆ ಅದ್ ಬಿಡು, ಎಲ್ಲ ಬಿಟ್ಟು ಮನಿ ಮ್ಯಾಗ ಹತ್ತಿ ಅದಕ್ಕೆ ಕೂತೆ ಇವತ್ತು ಏನ್ ನಿನಗೆ ಹುಚ್ಚ ಹಿಡ್ದೈತೆ? ಹಾ, ಹುಚ್ಚನಾಗ ಕರ್ದೈತೆ ನಿನಗೆ ಮನಿ ಮ್ಯಾಗ ಹತ್ಕೊಂಡು ಅಂತದ.
ಏನ್ ಮಾಡ್ತಿ ಅತ್ತಿ, ಫೋನಿನ ನೆಟ್ವರ್ಕ್ ಸಲುವಾಗಿ ಮನಿ ಮ್ಯಾಗ ಹತ್ತೀನಿ. ಯಾವ ಬಾವ ನನ್ನ ಹಾಟ್ಯ ಫೋನ್ ಹಚ್ಚಿದ್ದ ನನಗ. ನಾ ಏನೋ ನಮ್ಮ ತಮ್ಮ ಮಾತಾಡತಾನ ಆಮೇಲ ಪಾಪ ಏನಾರೇ ಕೆಲಸ ಇರ್ಬೇಕು, ನೆಟ್ವರ್ಕ್ ತಳಗ ಬರದಾತ ಅದು. ಅದಕ್ಕಾಗಿ ನಿಚ್ಚನ್ಕಿ ತಗೊಂಡ ಹತ್ತಿನ್ಯಾನ. ಅವ ಹಿಂದಿಗಡ್ಸೆ ಗೊತ್ತಾತ ಅದ್ ಯಾವ್ದೋ ರಾಂಗ್ ನಂಬರ ಅಂತ ಹೇಳಿ ಯಾವಂದೋ ಅಂತೇಳಿ ಇನ್ನೇನ್ ಇಳಿಬೇಕು ಅಂತ ಅನ್ನು ಹುಡುಗಾಗೆ ಮಂಗ್ಯ ಬಂದ ನಿಚ್ಚನ್ಕಿನ ತಗೊಂಡ್ ಹೋತ ಅತ್ತಿ. ಅದ್ರ ಹುಷ್ ಹುಷ್ ಅಂತ ಹೊಡಿನಿ, ಅದು ನಿಚ್ಚರ್ಕಿ ಹಿಂಬಾಲೆ ತಗೊಂಡ್ ಓಡಿ ಹೋಗೈತಿ ಹೇಳ. ಮಂಗ್ಯ ಒಂದ್ ನಿಚ್ಚರ್ಕಿ ಬಿಡ್ಲಿಲ್ಲ. ಅದಕ್ಕಾಗಿ ಈಗ ಹೆಂಗ ಇಳಿಲಿ ಅಂತ ನಂಗ ತಿಳಿವಾತ ನಾ ತಳಗ. ಹ್ಮ್.
ಆ ಫೋನ್ ಹೋದ ಮೊದಲ ಒಲ್ಯಾಗ ಹಾಕಿ ಸುಡ್ಬೇಕಾದ ಆಗೈತೆ ಅದನ್ನ ಫೋನನ್ನು. ಆ ಫೋನ್ ಬಂದಾಗಿಂದ ಒಟ್ಟ ಸಣ್ಣ ಹುಡುಗರದಿಂದ ಹಿಡ್ಕೊಂಡ್ ವಯಸ್ಸಾದಾರ, ವಯಸ್ಸಾಗದಿದ್ದಾರ, ವಯಸ್ಸಿಗೆ ಬಂದಾರ, ಒಟ್ಟ ಫೋನ್ಯಾಗ ಹತ್ತಿರ್ತಾವ. ಏನು ಮಾಡ್ತಿರ್ತಾವೋ ಯಾಮಲ್ಲ ದೆವ್ವಗಳು ಬರೀ ಫೋನ್ ಹಿಂದೆ ಬಿದ್ದಿರ್ತಾವ. ಅತ್ರ ನೀವೋ ಬಾಕಿ ನಿನಗೆರೆ ಒಂದಿಟ್ಟು ಮಾನ ಮರ್ಯಾದೆ ಏನೂ ಇಲ್ಲ. ಯಾರ್ಯಾರ ಫೋನ್ ಹಚ್ಚೋದು ಅಟ್ಟ ತರ ತರಾರ ಬೇಕು ನೋಡಿ ಈಕಿಗೆ.
ಫೋನ್ ತೆಗೆ ತಗೊಂಡಾಕಿ ಜಿಗಿತಾಳ ಹೊರಗೆ ಒಟ್ಟ. ಹಲೋ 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 ಕೇಳ್ಸತ್ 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 ಅಂತ ಹೇಳಿ ಕೇಳ್ಸ್ರಕ ಫೋನ್ ಕಟ್ ಮಾಡ್ದ ಗಪ್ಚಪ್ ಮನೆ ಒಳಗೆ ಬಂದು ಕೆಲಸ ಮಾಡ್ದ. ಈಗ ಮನೆ ಮ್ಯಾಗ ಐತಿ ಕೂತು ನೆಟ್ವರ್ಕ್ ಹುಡುಕ್ಯಾಡತ್ತೇಳ ಅಂತ. ಅಲ್ಲೇ ನಿಮ್ಮ ಮಾವದ ನೆಟ್ವರ್ಕ್ ಐತಿ, ಅಲ್ಲಿ ಬರ್ತೈತಿ ಸಿಗ್ತೈತಿ. ನಿಮ್ಮ ಮಾವ ಅಲ್ಲಿ ನೆಟ್ವರ್ಕ್ ಮಾಡಿಟ್ಟಿದಾನು ಆ ನಿನಗೆ ಕನೆಕ್ಷನ್ ಕೊಡಾಕ. ಆ ಈಗ ಹೇಗೆ ಹೇಳ್ತಿ ಹೇಳಿ ನೋಡಿ ತಳಗ.
ಅಯ್ಯ ಅತ್ತಿ, ಹಂಗ ಅನ್ನಕ್ ಹೋಗ್ಬೇಡ. ಹೆಂಗ ಇಲ್ಲ, ನಾ ಏನಾರೇ ಒಂದ ಉಪಾಯ ಹೇಳು, ಇಳಿತನ ನಾನ. ನನಗ್ ತಿಳಿವಾತ ಒಟ್ಟ.
ಇರ್ವಾತ್ನಿಲ್ಲ ಅಲ್ಲೇ ಗಿರಿಜೈ ಪಾರಿನ ಕರಿತಾನ, ಅವ್ರು ತಗೊಂಡ್ ಬರ್ತಾರೆ ನಿಚ್ಚನ್ಕಿ ಇಳಂಕೆ ತಳಗ. ಏ ಗಿರಿಜಿ, ಏ ಪಾರಿ, ಒಂದಿಟ ಕೆಲಸ ಐತಿ ಬೇರೆ ಇಲ್ಲಿ ನಮ್ಮ ಮನೆಗೆ.
ಏನ್ ಚಿಗವ ಕರ್ದದ್ದ?
ಯಾಕೆ ಕೇಳ್ತಿ ಬಾ. ಅಲ್ಲಿ ನೋಡಲ್ಲ ಒಂದಿಟ ಮ್ಯಾಗ ಹಂಗ ಗೋನ್ ಮ್ಯಾಗ ಮಾಡಿ ನಿಮ್ಮ ಗೆಳತಿ ಎಲ್ಲಿ ಹಚ್ಚ ಕೂತಾಳ ನೋಡ ಇಲ್ಲಿ. ಆ ಫೋನ್ ನೆಟ್ವರ್ಕ್ ಬರ್ಲಿಲ್ಲ ಅಂತ ಅದಕ್ಕೆ ಈಕಿ ಮನಿ ಮ್ಯಾಗ ಹಚ್ಚ ಕೂತಾಳು. ನಿಚ್ಚನ್ಕಿ ಹಚ್ಕೊಂಡ ಆ ಮಂಗ್ಯ ಬಂದ ಇದ್ದದ್ ನಿಚ್ಚನ್ಕಿ ಓದೈತೆ ಅಂತ ಹೊಳ್ಳಿ ಹೇಳ.
ಅಯ್ಯೋ ದೇವ್ರ, ಹೌದಲ್ಲ ಚಿಗವ? ಏನ ಸುಬ್ಬ ಕೆಲ ಬಿಟ್ಟು ಮನಿ ಮ್ಯಾಗ ಯಾಕೆ ಹತ್ತಿ ಕೂತ್ಯ ನೀನ? ಆ ಅಂತದೇನು ಬಂತ ನಿನಗ? ಅಯ್ಯೋ ಗಿರಿಜಿ, ಫೋನಿನ ನೆಟ್ವರ್ಕ್ ಸಲುವಾಗಿ ಮನಿ ಮ್ಯಾಗ ಹತ್ತೀನಿ. ಯಾವ್ದೋ ಫೋನ್ ಬಂದಿತ್ತು, ಅದು ನಮ್ಮ ತಮ್ಮನ ಫೋನ್ ಅಂತ ತಿಳ್ಕೊಂಡ ಮಾತಾಡ್ಬೇಕಂತ ಈ ಮನಿ ಮ್ಯಾಗ ಹತ್ತೀನಿ ನಾನ. ಅದೇನಾರ ಆವತ್ತು ಗಿರಿಜಿ ಪಾರಿ ನನ್ನ ತಲೆಗೆ ಇಳಿಸ್ರೆ ನಿಚ್ಚನಿಕೆನೂ ಇಲ್ಲ. ಈಗ ಹೆಂಗ ಇಳಿ ನಾನ? ನಮ್ಮದ ಮಂಗ್ಯ ಓದೈತಿ ಚಿಗಾವ, ನಮ್ಮೂನು ನಿಚ್ಚನಿಕೆ ಮುರಿದಾವ. ಅದಕ್ಕ ನಾನ ಆ, ಗಿರಿಜಿ ಇದನ್ನ ತಗೊಂಡ್ ಬಂದು ಇದನ್ನ ಹಿಡ್ಕೋರಿ ಮೂರು ಮಂದಿ. ಈಗೇನ್ ಹಿಡಿದು ಹಿಂಗ? ಏ ಸುಬ್ಬಾಕ, ಒಂದ್ ಎರಡ್ ಮೂರ್ ಅಂತಾನು ಜಿಗೆ ನೀನ.
ಏ ಆರಾಮ್ಸೆ ಚಲ್ತಂಗ ಜಿಗಿ ನೋಡಿ ನೋಡ್ಕೊಂಡ.
ನಾ ಹೆಂಗ್ ಜಿಗಿಲ್ಲ, ನನಗ ಅಂಜಿಕೆ ಬರತೈತಿ ಅತ್ತಿ. ಅವ್ವ, ನಿಚ್ಚನ್ಕಿಲ್ಲ ಇದೈತಿ, ಇದೇನಿದ ಏನಿದೆ?
ಏ ಸುಬ್ಬಕ್ಕ, ಯಾಕೆ ಅಂಜತಿ? ಏನಾಗೋದಿಲ್ಲ ಜಿಗಿ. ಅಲ್ಲಿ ನಮ್ಮ ಮನಿ ಹಿಂದ್ಗಡೆನ ಇದನ್ನ ಇಟ್ಟಿದ್ದು ಇಟ್ಟಿದ್ದು ನಾವ, ಇದನ್ನೇನ ಯೂಸ್ ಮಾಡ್ದಲ್ ನಾವ. ಗಾದಿಗತೆ ಮೆತ್ತಗೈತಿ ಇದ. ಆ ಟೇಬಲ್ ಇದ ದ್ವಾರ್ದೈತಿ. ಜಿಗಿನಿ ಏನಾಗೋದಿಲ್ಲ. ನಿಂಗೆ ಅಂಜಿಕೆ ಬರತೈತಿ. ಹಾಡು ಹಾಡಿಲ್ಲ ಅಂದ್ರ ಹಾಡು ಹಾಡು, ಕಣ್ಣು ಮುಚ್ಚಿ ಜಿಗಿ. ನಾವು ಮೂರು ಮಂದಿ ಹಿಡ್ದಿಲ್ಲ, ಯಾಕೆ ಬೀಳ್ತಿ ಜಿಗಿ.
ಆತ ಹಂಗಾರನ ಜಿಗಿತನ ಹಿಡ್ಕೋರಿ ನೀವ. ಹಾಡ್ ಹಾಡ್ ಹಾಡಿ ಜಿಗಿತನ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಒತ್ತಿಕೊಂಡು ನಿಲ್ಲ ಬೇಡ ಮಾವ, ಎದೆ ಗಾಬರಿ ಆಗುತ್ತೈತಿ. ನಾ ಜಿಗಿತನ ಹಿಡ್ಕೋರಿ, ಜಿಗಿ ನೋಡ.
ಸತ್ತಿನೋ ಯಪ್ಪ, ಮುರಿತೋ ನನ್ನಡ ಮುರಿತು. ಏ ಸುಬ್ಬಿ, ನಿನಗ ಆ ಟೇಬಲ್ ಮ್ಯಾಗ ಜಿಗಿ ಅಂದತ್ತ ನನ್ನ ಮ್ಯಾಗ ಜಿಗಿದೆಲ್ಲ ಕಣ್ಣು ಕಾಣಲೇನ ನಿನ್ನ ಯವ್ವ.
ನಂದು ಮಸಡಿಗೆ ಪೇಟ ಹತ್ತಿತ್ತ ಅತ್ತಿ. ಗಪ್ಪಿರ, ಏನ್ ಅನ್ಬ್ಯಾಡ ಈಗ ನನಗ. ನೀವು ಸರಿಯಾಗಿ ಟೇಬಲ್ ಹಿಡ್ಕೋದಿರ್ಕ ನಾ ಏನು ಮಾಡ್ಲಿ ಯವ್ವ? ಈ ಗಿರಿಜಿ ಮಾತು ಕೇಳಿ ಜಿಗುನಿ ಟೇಬಲ್ ಮ್ಯಾಗ. ಗಿರಿಜಿ ನೋಡ ನನ್ನ ಮೋತಿ ಒಡದ ಹೋತ.
ಅಯ್ಯೋ ಸುಬ್ಬಕ್ಕ, ತ- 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 ತಪ್ಪಾತ, ನನಗೆ ಗೊತ್ತಿರಾಕಿಲ್ಲ ಇದು ಒಂದ ಸ್ಟ್ಯಾಂಡ್ ಐತಿ, ಹಿಡ್ರ ಸರಿಯಾಗಿ ಇದಾಗುದಿಲ್ಲ ಅಂತೇಳಿ. ಅಯ್ಯೋ, ನಾ ತಪ್ಪಿ ಬ್ಯಾರೆ ಟೇಬಲ್ ತಂದು ಬಿಟ್ಟಿನಿ. ಬ್ಯಾರೆ ಟೇಬಲ್ ತರಬೇಕಿತ್ತು, ಈ ಟೇಬಲ್ ತಂದು ಬಿಟ್ಟಿನಿ. ಈ ಟೇಬಲ್ ಅಟ್ಟ ಚಲೋ ಇಲ್ಲ ಯವ್ವ.